ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಶುಂಠಿ ಮಾರ್ಕೆಟ್ ಬೆಲೆ ಎಷ್ಟೈತಿ ಇವತ್ತು ಯಶವಂತಪುರ ಹಾಗೂ ಬೆಂಗಳೂರು ಮಾರ್ಕೆಟ್ ಜಿಲ್ಲೆಯಲ್ಲಿ ಏನೇನೈತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ತುಂಬ ಒಳ್ಳೆಯ ಮಾಹಿತಿ. ದಿನ ದಿನನಿತ್ಯ ಶುಂಠಿ ರೇಟ ಸ್ವಲ್ಪ ಹೆಚ್ಚಿಗೆ ಆಗ್ತಾಯಿದೆ ಮಳೆ ಬಂದ ಕಾರಣಕ್ಕಾಗಿ. ಮತ್ತು ಶುಂಠಿನೂ ಸ್ವಲ್ಪ ಕೆಟ್ಟು ಹೋಗುವ ಪರಿಸ್ಥಿತಿ ಇದೆ. ಬೇಗ ಮಾರಾಟ ಮಾಡಿಕೊಂಡು ಬಿಡೋದು ಒಳ್ಳೆಯದು. ತಮಗೆ ಇಷ್ಟ ಆದರೆ ಈ ವಿಡಿಯೋ ಪೂರ್ತಿ ನೋಡಿ, ತುಂಬ ಮಾಹಿತಿ ಒಳ್ಳೆಯದಂತ ತಿಳಿಬೋದು. ಹಿಮಾಚಲ ಜಿಂಜರ ನೋಡೋಣ. ಶಿವಮೊಗ್ಗದಲ್ಲಿ ಪ್ರತಿ 60 ಕೆಜಿಗೆ ನೋಡೋದಾದರೆ 3100 ರೂಪಾಯಿಂದ 3400 ರೂಪಾಯಿ ತನಕ ಇದೆ ಪ್ರತಿ 60 ಕೆಜಿಗೆ ಹಿಮಾಚಲ ಜಿಂಜರ್ ಶುಂಠಿ ಬೆಲೆ ಇವತ್ತಿನ ಈ ರೇಟ್ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ ನೋಡೋದಾದರೆ 5400 ರೂಪಾಯಿಂದ 6100 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 5650 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಮಧ್ಯಮ ಬೆಲೆ 6000 ರೂಪಾಯಿ ಇದೆ. ಈ ರೀತಿ ಇವತ್ತಿನ ಶುಂಠಿ ಮಾರ್ಕೆಟ್ ಆಗಿದೆ. ಮತ್ತು ರೆಗೋಡಿ ಜಿಂಜರಿ ನೋಡೋಣ ಬನ್ನಿ. ಶುಂಠಿ ಬೆಲೆ ಇವತ್ತಿನ ರೆಗೋಡಿ ಏನು ರೇಟ್ ಐತಿ? ಪ್ರತಿ 60 ಕೆಜಿಗೆ ನೋಡೋದಾದರೆ 3000 ರೂಪಾಯಿಂದ 3400 ರೂಪಾಯಿ ತನಕ ಇದೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಪ್ರತಿ 60 ಕೆಜಿಗೆ ಈ ರೇಟ್ ಆಗಿದೆ. ಮತ್ತು ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ 5000 ರೂಪಾಯಿಯಿಂದ 5600 ರೂಪಾಯಿ ತನಕ ಇದೆ. ಹಿಮಾಚಲ ಜಿಂಜರು, ರೆಗೋಡಿ ಜಿಂಜರು ಈ ರೇಟು ಇವತ್ತಿನ ಶುಂಠಿ ಮಾರ್ಕೆಟ್. ಮತ್ತು ಮಧ್ಯಮ ನೋಡೋದಾದರೆ 5200 ರೂಪಾಯಿ ಇದೆ, 5350 ರೂಪಾಯಿ ಇದೆ. ಈ ರೀತಿ ಪ್ರತಿ ಕ್ವಿಂಟಲ್ಗೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ. ಬೆಂಗಳೂರು ಯಶವಂತಪುರ ಮಾರ್ಕೆಟಲ್ಲಿ ನೋಡೋದಾದರೆ ಇವತ್ತಿನ ಮಾರ್ಕೆಟಿಗೆ ಬನ್ನಿ ನೋಡೋಣ, ಒಳ್ಳೆಯ ರೇಟ್ ಐತಿ. ಪ್ರತಿ 60 ಕೆಜಿಗೆ ನೋಡೋದಾದರೆ 3300 ರೂಪಾಯಿಂದ 3600 ರೂಪಾಯಿಗೆ ಪ್ರತಿ 60 ಕೆಜಿಗೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಹರಾಜಾಗಿದೆ, ಟೆಂಡರ್ ಆಗಿದೆ. ಇವತ್ತಿನ ಒಳ್ಳೆಯ ರೇಟು ಸ್ವಲ್ಪ ದಿನ ನಿನ್ನಿನಕಿಂತ ಇವತ್ತು ಹೆಚ್ಚಾಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4800 ರೂಪಾಯಿಯಿಂದ 6400 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 5050 ರೂಪಾಯಿಗೆ ಒಂದು ಕ್ವಿಂಟಲು, 5430 ರೂಪಾಯಿಗೆ ಒಂದು ಕ್ವಿಂಟಲು, 5800 ರೂಪಾಯಿ ತನಕ ಇದೆ. 5008 ಮತ್ತು 6000 ರೂಪಾಯಿ ತನಕನೂ ಇದೆ ಮಧ್ಯಮ ಬೆಲೆ. ಇವತ್ತಿನ ಶುಂಠಿ ಮಾರ್ಕೆಟ್ ಯಶವಂತಪುರ ಈ ರೇಟ್ ಆಗಿದೆ. ರಾಮನಗರದಲ್ಲಿ ನೋಡೋಣ ಬನ್ನಿ. ಪ್ರತಿ 60 ಕೆಜಿಗೆ 2500 ರೂಪಾಯಿಂದ 3400 ರೂಪಾಯಿ ತನಕ ಇದೆ ಗರಿಷ್ಠ ಕನಿಷ್ಠ.
ಒಳ್ಳೆಯ ರೇಟ್ ಶುಂಠಿ ರೇಟ್ ಇದ್ದರೆ ಈ ನೀವು ನೋಡ್ತಾ ಇರುವಂಥ ಶುಂಠಿಗೆ 3400 ರೂಪಾಯಿ ತನಕ ಇದೆ. ಪ್ರತಿ 60 ಕೆಜಿಗೆ ಈ ರೇಟ್ ಆಗಿದೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಒಳ್ಳೆಯ ರೇಟ್ ಅಂತ ಅನ್ಬೋದು. ಮತ್ತು ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ 3800 ರೂಪಾಯಿಂದ 5000 ರೂಪಾಯಿ ತನಕ ಟಾಪ್ ರೇಟ್ ಇದೆ ಇವತ್ತಿನ ಶುಂಠಿ ಮಾರ್ಕೆಟ. ಮತ್ತು ಮಳೆ ಬಂದ ಕಾರಣಕ್ಕಾಗಿ ಸ್ವಲ್ಪ ರೇಟು ಜಾಸ್ತಿ ಆಗಿದೆ ಅನ್ಬೋದು. ಯಾಕಂದರೆ ಮಾರ್ಕೆಟ್ಗೆ ಗಾಡಿ ಬರ್ತಾಯಿಲ್ಲ, ಸ್ವಲ್ಪ ಶುಂಠಿನೂ ಗಲೀಜಾಗಿ ಸ್ವಲ್ಪ ಖರಾಬಾಗಿದ್ದರಿಂದ ಈ ರೇಟ್ನು ಸ್ವಲ್ಪ ಇದು ಆಗ್ತಾಯಿದೆ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಹಾಸನ ಜಿಲ್ಲೆಯಲ್ಲಿ ನೋಡೋಣ ಬನ್ನಿ, ಇವತ್ತು ರೇಟು ಟೆಂಡರ್ ಏನಾಗಿದೆ. ಪ್ರತಿ 60 ಕೆಜಿಗೆ 2400 ರೂಪಾಯಿಂದ 3500 ರೂಪಾಯಿ ತನಕ ಇದೆ. ಶುಂಠಿ ಮಾರ್ಕೆಟ್ gingerrate ಈ ರೇಟ್ ಆಗಿದೆ ಇವತ್ತಿನ ಪ್ರತಿ 60 ಕೆಜಿಗೆ. ಮತ್ತು ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ ಇವತ್ತಿನ ಒಂದು ಶುಂಠಿದು ರೇಟೇ ಸ್ವಲ್ಪ ಜಾಸ್ತಿ ಆಗಿದೆ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3500 ರೂಪಾಯಿಂದ 5100 ರೂಪಾಯಿ ತನಕ ಇದೆ ಗರಿಷ್ಠ ಕನಿಷ್ಠ. ಮಧ್ಯಮ ನೋಡೋದಾದರೆ 3800 ರೂಪಾಯಿ ಇದೆ, 4300 ರೂಪಾಯಿ ಇದೆ, 4800 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ. ಎಲ್ಲ ಕಡೆಗೆ ಒಂದೇ ರೇಟ್ ಅಂತ ಅನ್ಬೋದು, ಆದರೆ ಸ್ವಲ್ಪ 100, 200, 300 ರೂಪಾಯಿ ತನಕ ಹೆಚ್ಚು ಕಮ್ಮಿ ಆಗಿದೆ. ಇವತ್ತಿನ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ. ಮತ್ತು ಬೇಗ ಬೇಗ ಮಾರ್ಕೆಟ್ಗೆ ತಂದು ಮಾರಾಟ ಮಾಡೋದು ಒಳ್ಳೆಯದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.